ಶ್ರೀ ಗುರುಭ್ಯೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಚಂದ್ರೌಘಕಾಂತಿಂ ಅಮೃತೋರುಕರೈರ್ಜಗಂತಿ ಸಂಜೀವಯಂತಂ ಅಮಿತಾತ್ಮಸುಖಂ ಪರೇಶಂ ಜ್ಞಾನಂ ಸುಧಾಕಲಶಮೇವ ಚ ಸಂದಧಾನಂ ಶೀತಾಂಶುಮಂಡಲಗತಂ ಸ್ಮರತ ಆತ್ಮಸಂಸ್ಥಂ. ಯೇನ ಅಹಮಿಹ ದುರ್ಮಾರ್ಗಾತ್ ಉದ್ಧೃತ್ಯ ಅಭಿನಿವೇಶಿತಃ ಸಮ್ಯಕ್ ಶ್ರೀ ವೈಷ್ಣವೇ ಮಾರ್ಗೆ ಪೂರ್ಣಪ್ರಜ್ಞಂ ನಮಾಮಿ ತಂ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾವಾದಶಾಲಿನಃ ಇಷ್ಟದಾನ್ ಕಷ್ಟಹರ್ತೃನ್ನಃ ವಿದ್ಯಾಮಾನ್ಯಾನ್ ಮುನೀನ್ ನುಮಃ. ಶ್ರೀ ಗುರುಭ್ಯೋ ನಮಃ. ಸಭೆಯಲ್ಲಿ, ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಮಹಾತ್ಮರಿಗೂ ಕೂಡ ನಾನು ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸ್ತಾ, ಭಗವಂತನನ್ನು ಚಿಂತಿಸಿಕೊಳ್ತಾ, ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ, ಡಾಕ್ಟರ್ ಕಾರ್ತಿಕ್ ರಾವ್ ಇವರ ಒಂದು ಆರೋಗ್ಯದ ಒಂದು ಏನು ಸೇವೆಯನ್ನು ಸಮಾಜಕ್ಕೆ ಕೊಡ್ತಾ ಇದ್ದಾರೆ, ಅದರ ಒಂದು ವಿಸ್ತಾರ ವಿಸ್ತಾರದ ಕಾರ್ಯಕ್ರಮ. ಪ್ರಾಯ ನಮ್ಮ ಹಿಂದಿನ ಕವಿಗಳಲ್ಲಿ ಕಾಳಿದಾಸ ಆರೋಗ್ಯದ ಬಗ್ಗೆ ಹೇಳುವಾಗ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳ್ತಾರೆ. ಯಾವುದಾದ್ರೂ ನಾವು ಉತ್ಸುಕರಾಗಿರ್ಬೇಕಾದ್ರೆ, ಉತ್ಸಾಹಿಗಳಾಗಿರ್ಬೇಕಾದ್ರೆ ಶರೀರ ಸರಿಯಾಗಿರ್ಬೇಕು. ಶರೀರ ಸರಿ ಇದ್ರೆ ಮಾತ್ರ ನಾವು ಏನಾದ್ರೂ ಆಲೋಚನೆ ಮಾಡಬಹುದು, ಒಳ್ಳೇದೋ ಕೆಟ್ಟದೋ ಮಾಡ್ಲಿಕ್ಕೆ ಸಾಧ್ಯ. ಉದಾಹರಣೆಗೆ ಭಜನೆ ಮಾಡ್ಬೇಕು ಅಂತ ತಿಳ್ಕೊಳ್ಳಿ. ಭಜನೆ ಮಾಡ್ಬೇಕಾದ್ರೆ, ಭಜನೆಗೆ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮೊದಲು ಶರೀರ ಸರಿ ಇದ್ರೆ ತಾನೇ ನಾವು ದೇವಸ್ಥಾನದ ತನಕ ಹೋಗೋದು. ದೇವಸ್ಥಾನದ ತನಕ ಹೋದ್ಮೇಲೆ ಮತ್ತೆ ಭಜನೆ ಮಾಡೋದು. ಅಥವಾ ನಮ್ಮ ಮನೆಯಲ್ಲಿಯೇ ದೇವರೆದುರಿಗೆ ಕೂತ್ಕೊಳ್ಬೇಕಾದ್ರೆ ಆರೋಗ್ಯ ಇದ್ರೆ ಮಾತ್ರ ನಮಗೆ ಉತ್ಸಾಹ ಜಾಸ್ತಿ ಆಗ್ತದೆ. ಆರೋಗ್ಯ ಇಲ್ಲದಿದ್ರೆ ಯಾವುದ್ರಲ್ಲೂ ಉತ್ಸಾಹ ಇರೋದಿಲ್ಲ. ಪ್ರಾಯ ಆರೋಗ್ಯ ಎನ್ನುವಂಥದ್ದು ತುಂಬಾ ಅತಿ ಅವಶ್ಯಕವಾದಂತಹ ಒಂದು ಘಟ್ಟ, ನಮ್ಮ ಜೀವನದಲ್ಲೇ ಅತ್ಯಂತ ಪ್ರಮುಖವಾದ ಒಂದು ಘಟ್ಟ ಅಂತ. ಆದ್ರಿಂದ ಆರೋಗ್ಯ ಬೇಕಾದ್ರೆ ದೇಹ ಸರಿಯಾಗಿರ್ಬೇಕು ಅಂತ. ದೇಹ ಸರಿಯಾಗಿರ್ಬೇಕಾದ್ರೆ ವೈದ್ಯರು ಬೇಕು, ಸೂಕ್ತ ವೈದ್ಯರು ಬೇಕು. ಕೇವಲ ವೈದ್ಯರು ಲಕ್ಷ ಲಕ್ಷ ವೈದ್ಯರು ಇರಲಾಗಿ ಅಂತ ಬೇಕಾದಷ್ಟು ವೈದ್ಯರು ಇರ್ತಾರೆ. ಆದ್ರೆ ನಮಗೆ ಬಂದಂತಹ ಯಾವ ಕಾಯಿಲೆ ಇದೆ, ಆ ಕಾಯಿಲೆಯನ್ನು ಎರಡು, ಅದರಲ್ಲಿ ಒಂದು ದೈಹಿಕವಾದ ಕಾಯಿಲೆ, ಇನ್ನೊಂದು ಮಾನಸಿಕವಾದ ಕಾಯಿಲೆ ಅಂತ. ಆಚಾರ್ಯಂ ದೈವತಂ ಗುರುಂ ಅದರಲ್ಲಿ ಹೇಳುವಾಗ ಭಿಷಜಂ ಅಂತ ಹೇಳ್ತಾರೆ. ವೈದ್ಯರು ಹೇಗಿರ್ಬೇಕು ಅಂದ್ರೆ ಅದೇ ವೈದ್ಯರ ಹತ್ರ ಹೋಗ್ಬೇಕು ಅಂತ ರೋಗಿಗಳಿಗೆ ಕಾಣಿಸ್ಬೇಕಂತೆ. ಯಾಕೆ ಕಾಣಿಸ್ಬೇಕು ಕೇಳಿದ್ರೆ, ಆ ವೈದ್ಯರು ಕೇವಲ ರೋಗಿಗಳಿಗೆ ಮದ್ದನ್ನು ಕೊಡೋದಲ್ಲ, ಯಾವ ವೈದ್ಯರು ರೋಗಿಗಳ ಹತ್ರ ಮಾತಾಡ್ತಾ ಚೆನ್ನಾಗಿ ಅವರನ್ನು ಅವರ ನಿತ್ಯ ಜೀವನವನ್ನು ತಿದ್ದುತ್ತಾ ಅದರೊಟ್ಟಿಗೆ ಔಷಧವನ್ನು ಕೊಡ್ತಾರೋ ಅಂತಹ ವೈದ್ಯರು ನಿಜವಾದ ವೈದ್ಯರು ಅಂತ ಹಿಂದೆ ವೈದ್ಯ ಸುಭಾಷಿತದಲ್ಲಿ ಅದೊಂದು ಮಾತಿದೆ. ವೈದ್ಯರು ಅಂದ್ರೆ ಹೇಗಿರ್ಬೇಕು ಅಂತ ಹೇಳುವಾಗ ಲಕ್ಷಣಗಳನ್ನು ಹೇಳ್ತಾರೆ. ಅವರು ಕೇವಲ ಒಂದು ಮದ್ದು ಕೊಟ್ಟು ಬಿಟ್ಟರೆ ನಡೆಯೋದಿಲ್ಲ. ಮದ್ದು ಕೊಡಬೇಕಾದ್ರೆ ಅದರ ಹಿಂದೆ ತುಂಬಾ ಫಲ ಬೇಕು, ತುಂಬಾ ಅವರ ಕಾರ್ಯ ಚಟುವಟಿಕೆಗಳು ಬೇಕು. ಚೆನ್ನಾಗಿ ಓದಿದ್ರೂ ಪ್ರಯೋಜನ ಇಲ್ಲ. ಉದಾಹರಣೆಗೆ ಅವರು ಹೇಳಿದ್ರಾಗ ದೇವರ ಒಂದು ಪೂಜೆ ಅಥವಾ ದೇವರ ಒಂದು ಜಪ ಇದು ಮಾಡಬೇಕಾದ್ರೆ ಕೇವಲ ಮಂತ್ರ ಕಲಿತ್ರೆ ಪ್ರಯೋಜನ ಇಲ್ಲ. ಕಲಿತ ಮಂತ್ರವನ್ನು ಅವನು ನಿತ್ಯ ಜಪ ಮಾಡ್ತಾ, ದೇವರನ್ನು ಅನುಸಂಧಾನ ಮಾಡ್ತಾ, ದೇವರನ್ನು ಧ್ಯಾನ ಮಾಡ್ತಾ ಭಕ್ತಿಪೂರ್ವಕವಾಗಿ ಕೊಟ್ಟಂತಹ ಯಾವ ಫಲ ಇದೆ ಆ ಫಲ ಅದು ಅಲ್ಲಿ ಕೆಲಸ ಮಾಡುವಂಥದ್ದು. ಆದ್ರಿಂದ ವೈದ್ಯರು ಅಂದ್ರೆ ಕೇವಲ ಕಲಿತ ಕೊಡ್ರೆ, ಡಾಕ್ಟರೇಟ್ ಪಡೆದ ಕೂಡಲೇ ವೈದ್ಯರಾಗೋದಲ್ಲ. ಅವರು ಮತ್ತೆ ಬರುವಂತಹ ಯಾವ ರೋಗಿಗಳಿದ್ದಾರೆ ಅವರ ಹತ್ರ ಮಾತಾಡ್ತಾ ಒಳ್ಳೆಯ ರೀತಿಯಲ್ಲಿ ಅವರಿಗೆ ಅವರು ಬಂದ ಕೂಡಲೇ ಮದ್ದು ಕೊಡದೇ ಗುಣ ಆಗ್ಬೇಕು, ಆ ರೀತಿಯಲ್ಲಿ ಮಾತಾಡ್ತಾರೆ. ಡಾಕ್ಟರ್ ಕಾರ್ತಿಕ್ ರಾವ್ ನಾನು ನೋಡಿದ್ದೇನೆ. ಯಾಕಂದ್ರೆ ಕೇವಲ ನಾನು ನನಗೆ ಅನುಭವ ಇದೆ, ನನ್ನ ತಂದೆ ತಾಯಿಯನ್ನ ನಾನು ಅವರಿಗೆ ತುಂಬಾ ಕಷ್ಟ. ನನ್ನ ತಂದೆಗಂತೂ ಯಾರು ಕೂಡ ಪಕ್ಕಕ್ಕೆ ವೈದ್ಯರು ಯಾರು ಹಿಡಿಸೋದಿಲ್ಲ. ಎಲ್ಲ ವೈದ್ಯರನ್ನು ನೋಡ್ತಾ ನೋಡ್ತಾ ಬಂದ ಕೊನೆಗೆ ಅವರು ಡಾಕ್ಟರ್ ಕ್ಯಾ ನಾನು ನಾನೇ ಮತ್ತೆ ಕರ್ಕೊಂಡು ಬಂದೆ. ಈಗ ತುಂಬಾ ನೆಮ್ಮದಿಯಿಂದ ಇದ್ದಾರೆ. ಏನು ಇದ್ರೂ ಕೂಡ ಇವರಿಗೆ ಫೋನ್ ಮಾಡು, ಇವರಿಗೆ ಫೋನ್ ಮಾಡು ಅಂತ ಹೇಳ್ತಾ ಇರ್ತಾರೆ. ಅಂದ್ರೆ ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಕೇಳಿದ್ರೆ, ಕೇವಲ ಒಂದು ಮದ್ದನ್ನು ಕೊಟ್ರೆ ವೈದ್ಯರಾಗೋದಿಲ್ಲ, ಮದ್ದಿನ ಹಿಂದೆ ಒಂದು ಒಳ್ಳೆಯ ಭಾವನೆಯಿಂದ ಕೊಟ್ರೆ ಅವರು ಪರಿಪೂರ್ಣರಾದ ವೈದ್ಯರಾಗ್ತಾರೆ ಅಂತ ನನ್ನ ಭಾವನೆ. ಎರಡನೆಯದ್ದು, ವೈದ್ಯರು ಅಂದ್ರೆ ಅವರು ಎರಡು ರೀತಿಯಲ್ಲಿ ವೈದ್ಯರು. ಒಂದು, ರೋಗಕ್ಕೆ ಸರಿಯಾದ ಮದ್ದನ್ನು ಕೊಟ್ಟು ಅವರು ವೈದ್ಯರಾಗ್ತಾರೆ. ಇದರ ಹಿನ್ನೆಲೆಯಲ್ಲಿ ಹಿಂದಿನ ಸಂಪ್ರದಾಯಗಳು, ಹಿಂದಿನವರು ಏನು ಹೇಳಿದ್ದಾರೆ ಅದನ್ನು ಕೂಡ ಮುಂದುವರಿಸಿಕೊಂಡು ಬರಬೇಕಾದಂಥದ್ದು. ಚೆನ್ನೈಯಲ್ಲಿ ನಾನು ನೋಡಿದಂತ, ನಾನು ಡಾಕ್ಟರ್ಗೆ ಹೇಳಿದ್ದೆ, ಚೆನ್ನೈಯಲ್ಲಿ ಒಬ್ಬರು ಡಾಕ್ಟರ್ ಇದ್ರು. ಅವರು ಮಧ್ಯಾಹ್ನದಿಂದ ರಾತ್ರಿಯ ತನಕ ಮಾತ್ರ ಮದ್ದು ಕೊಡೋದು, ಬೆಳಗಿನಿಂದ ಮಧ್ಯಾಹ್ನ ತನಕ ಮದ್ದು ಕೊಡ್ತಾ ಇರ್ಲಿಲ್ಲ. ನಮ್ಗೆಲ್ಲ ಕುತೂಹಲ, ಅವ್ರು ಬೆಳಗಿನಿಂದ ಮಧ್ಯಾಹ್ನ ತನಕ ಯಾಕೆ ಕೊಡೋದಿಲ್ಲ ಅಂತ. ಈಗ ಮಧ್ಯಾಹ್ನದಿಂದ ರಾತ್ರಿಯ ತನಕ ಕೊಡುವವರು ಬೆಳಗಿನಿಂದ ಮಧ್ಯಾಹ್ನ ತನಕ ಯಾಕೋ ಪ್ರಾಯ ಅವರಿಗೆ ವಿರಾಮ ಬೇಕು ಅಂತ ಕಾಣಿಸ್ತದೆ. ಆರಾಮದಲ್ಲಿ ಇದ್ದು ಬೆಳಗಿನಿಂದ ಮಧ್ಯಾಹ್ನ ತನಕ ಆರಾಮದಲ್ಲಿ ಇದ್ದು ಮಧ್ಯಾಹ್ನದಿಂದ ರಾತ್ರಿಯ ತನಕ ಕೊಡ್ತಾರೆ ಅಂತ ನಾವು ತಿಳ್ಕೊಂಡಿದ್ದೆವು. ಆದ್ರೆ ಮತ್ತೆ ನಮ್ಗೆ ಗೊತ್ತಾದದ್ದು, ಆ ಡಾಕ್ಟ್ರು ಬೆಳಗ್ಗಿನಿಂದ ಮಧ್ಯಾಹ್ನದ ತನಕ ತಮ್ಮ ನಿತ್ಯ ಚಟುವಟಿಕೆಯೊಂದಿಗೆ ಹತ್ತು ಸಾವಿರ ಧನ್ವಂತರಿ ಜಪವನ್ನು ಮಾಡಿ ನಂತರ ಮಧ್ಯಾಹ್ನದ ನಂತರ ಆ ಧನ್ವಂತರಿ ಜಪದ ಏನು ಅವರು ಮಾಡಿದ ಇದಿದೆ ಅದರ ಪ್ರಭಾವದ ಮೇಲೆ ಬಂದವರಿಗೆಲ್ಲ ಕೊಡ್ತಾ ಇದ್ರು. ಎಲ್ಲಿಯ ತನಕ ಕೇಳಿದ್ರೆ ದಿವಸಕ್ಕೆ ನೂರು ಜನ ಕಡಿಮೆ ಅಂದ್ರೂ ಅಲ್ಲಿ ಇರ್ತಾ ಇದ್ರು. ಅವರು ಅಲ್ಲಿ ಬಂದಂತಹ ಎಲ್ಲ ರೋಗಿಗಳು ಹೇಳೋದು ಒಂದೇ ಮಾತು, ಇವರ ಕೈಯಲ್ಲಿ ಕೊಟ್ರೆ ಸಾಕು ಅಂತ. ಸಾಮಾನ್ಯವಾಗಿ ವೈದ್ಯರ ಒಂದು ಗುಣ ಇರ್ತದೆ. ಈ ಕೆಲವರೆಲ್ಲ ತುಂಬಾ ಯಾವುದೇ ಒಂದು ವಿದ್ಯೆಯಲ್ಲಿ ಕರಗತ ಮಾಡಿಕೊಂಡಿರುವವರು ಅವರ ಕೈಯಲ್ಲಿ ಮುಟ್ಟಿದ್ರೆ ಸಾಕು, ಅವರ ಕೈಯಲ್ಲಿ ಕೊಟ್ರೆ ಸಾಕು. ಇದು ಹಿಂದಿನಿಂದಲೂ ಸಂಪ್ರದಾಯ ಇದೆ. ಧ್ಯಾತ್ವೈವ ಹಸ್ತತಲಗಂ ಸ್ವಮೃತಂ ಸ್ರವಂತಂ ದೇವಂಸೆ ಯಸ್ಯ ಶಿರಸಿ ಸ್ವಕರಂ ನಿಧಾಯ ಆವರ್ತಯೇನ್ ಮನುಮಿಮಂ ಸಚ ವೀತರೋಗಃ ಪಾಪಾದಪೈತಿ ಮನಸಾ ಯದಿ ಭಕ್ತಿ ನಮ್ರಃ.
ನಾವು ಮದ್ದು ಎನ್ನುವಂಥದ್ದು ನೋಡಿ, ಪ್ರಾಕೃತಿಕವಾಗಿ ದೇವರು ಕೊಟ್ಟಂತಹ ಯಾವ ಸಂಪತ್ತಿದೆ ಇದನ್ನೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡು ಮಾತ್ರೆ ಅಂತ ನಾವು ಮಾಡ್ತೇವೆ. ಯಾವುದೋ ಒಂದು ಕಷಾಯ ಅಂತ ಮಾಡ್ತೇವೆ, ಅಥವಾ ಯಾವುದೋ ಒಂದು ಟಾನಿಕ್ ಅಂತ ಮಾಡ್ತೇವೆ. ಅದು ಒಂದೊಂದು ಪೈ ಪದ್ಧತಿಯಲ್ಲಿ ಒಂದೊಂದು, ಅಲೋಪತಿಯಲ್ಲಿ ಒಂದು, ಹೋಮಿಯೋಪತಿಯಲ್ಲಿ ಒಂದು, ಅಥವಾ ಆಯುರ್ವೇದ ಪದ್ಧತಿಯಲ್ಲಿ ಯುನಾನಿ ಪದ್ಧತಿ, ಇದೆಲ್ಲ ಬೇರೆ ಬೇರೆ ರೀತಿಯಾದ ಪದ್ಧತಿಯಲ್ಲಿ ಒಂದು. ಆದ್ರೆ ಎಲ್ಲಾ ಪದ್ಧತಿಯಲ್ಲೂ ಕೂಡ ದೇವರು ಸೃಷ್ಟಿ ಮಾಡದೇ ಇರುವ ಒಂದು ವಸ್ತುವನ್ನು ವೈದ್ಯರು ಸೃಷ್ಟಿ ಮಾಡಿಕೊಡೋದಲ್ಲ. ದೇವರು ಸೃಷ್ಟಿ ಮಾಡಿರುವ ಯಾವ ವಸ್ತುಗಳಿವೆ ಅದನ್ನು ಬೇರೆ ಬೇರೆ ರೀತಿಯಾದ ತಮ್ಮ ಜ್ಞಾನಕ್ಕೆ ಅನುಗುಣವಾಗಿ ಅದನ್ನು ಪರಿವರ್ತಿಸಿ ಅದನ್ನು ಮದ್ದನ್ನಾಗಿ ಕೊಡ್ತಾರೆ. ಹಾಗಾದ್ರೆ ಅದರ ಹಿನ್ನೆಲೆಯಲ್ಲಿ ಭಗವಂತನ ಅನುಗ್ರಹ ಎನ್ನುವಂಥದ್ದು ಬೇಕು. ಆ ರೀತಿಯಲ್ಲೂ ಡಾಕ್ಟರ್ ಕಾರ್ತಿಕ್ ರಾವ್ ಪರ್ಫೆಕ್ಟ್. ಇದಕ್ಕೆ ಅನುಗ್ರಹ ಅಂತ ಹೆಸರಿಟ್ಟು ಬಿಟ್ಟಿದ್ದಾರೆ. ನೀವು ಏನೇ ತಿಳ್ಕೊಳ್ಳಿ, ಅವರ ಹಿರಿಯರ ಅನುಗ್ರಹ ಅಂತ ತಿಳ್ಕೊಳ್ಳಿ, ಗುರುಗಳ ಅನುಗ್ರಹ ಅಂತ ತಿಳ್ಕೊಳ್ಳಿ, ದೇವರ ಅನುಗ್ರಹ ಅಂತ ತಿಳ್ಕೊಳ್ಳಿ, ಅದು ಅನುಗ್ರಹ. ದೇವರ ಅನುಗ್ರಹದಿಂದಾಗಿ ನಾವು ಏನು ಪಡ್ಕೊಂಡ್ರು ಕೂಡ ಅದು ಭಗವಂತ ಕೊಡದೇ ಇದ್ದದ್ದು ನಮ್ಗೆ ಸಿಗೋದಲ್ಲ, ಭಗವಂತ ಕೊಟ್ಟಿದ್ದೇ ಸಿಗೋದು. ನ ಅದತ್ತಂ ಉಪತಿಷ್ಠತೆ. ಇದು ನಾನು ಹೇಳಿರುವ ಮಾತಲ್ಲ, ವೇದವ್ಯಾಸರು ಉಪನಿಷತ್ತಿನಲ್ಲಿ ಹೇಳಿರುವ ಮಾತು. ದೇವರು ಕೊಡದೇ ಹೋದದ್ದು ನಮ್ಗೆ ಎಂದಿಗೂ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವನು ಕೊಟ್ಟದ್ದನ್ನು ನಾವು ಉಪಯೋಗ ಮಾಡಿಕೊಳ್ಳುತ್ತೇವೆ. ಅದು ಯಾವುದೇ ಇಂದ್ರಿಯ ಇರಲಿ, ಅದು ಭಗವಂತ ಕೊಟ್ಟದ್ದು ಅಂತ. ಆದ್ರಿಂದ ಆ ಹಿನ್ನೆಲೆಯಲ್ಲಿ ಅವರು ವೇದಾಧ್ಯಯನವನ್ನು ನಡೆಸ್ತಾ ಇದ್ದಾರೆ, ವ್ಯಾಕರಣ ಅಧ್ಯಯನವನ್ನು ನಡೆಸ್ತಾ ಇದ್ದಾರೆ, ಸಾಹಿತ್ಯ ಅಧ್ಯಯನವನ್ನು ನಡೆಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಎಂ ಎ ಫಸ್ಟ್ ಕ್ಲಾಸ್ ಅಲ್ಲಿ ಡಿಸ್ಟಿಂಕ್ಷನ್ ಲೆವೆಲ್ ಅಲ್ಲಿ ಅವರು ಪಾಸ್ ಆಗಿದ್ದಾರೆ. ಸಂಸ್ಕೃತ ಎಂ ಎ ಅನ್ನು ಪಾಸ್ ಆಗಿದ್ದಾರೆ. ಸಾಮಾನ್ಯವಾಗಿ ಆಶ್ಚರ್ಯ, ವೈದ್ಯರು ಸಾಮಾನ್ಯ ಅಲೋಪತಿ ಅಥವಾ ಇತ್ಯಾದಿ ವೈದ್ಯರಿಗೆ ಸಂಸ್ಕೃತದಲ್ಲಿ ಅಭಿರುಚಿ ತನ್ನಿಂದ ತಾನೇ ಕಡಿಮೆ ಇರ್ತದೆ. ಯಾಕೆ ಅಂದ್ರೆ ಅವರ ಒಂದು ಪದ್ಧತಿಯ ಕ್ರಮವೇ ಅದು ಬೇರೆ. ಪ್ರಾಯ ಅವರು ಓದಿರುವ ಅಥವಾ ಅವರು ಬಂದಿರುವ ಪದ್ಧತಿ ಅದೊಂದು ಕ್ರಮವೇ ಬೇರೆ. ನಂತರ ಆದ್ರಿಂದ ಅದರಲ್ಲಿ ಒಲವು ಸಾಮಾನ್ಯವಾಗಿ ಇದು ಸಹಜವೇ, ಅದರಲ್ಲಿ ಏನು ಇದಿಲ್ಲ, ಸಮಸ್ಯೆ ಇಲ್ಲ. ಆದ್ರೆ ಅದರಲ್ಲಿಯೂ ಕೂಡ ಅಭಿರುಚಿಯನ್ನು ಬೆಳೆಸಿಕೊಂಡು ಅದನ್ನು ಕೂಡ ಮುಂದುವರಿಸಿಕೊಂಡು ಬರಬೇಕು ಎನ್ನುವ ಒಂದು ಭಾವನೆಯನ್ನು ಇಟ್ಟುಕೊಂಡ್ರೆ ಅದು ನಿಜವಾಗಿಯೂ ಭಗವಂತನ ಅನುಗ್ರಹ, ಗುರು ಹಿರಿಯರ ಆಶೀರ್ವಾದ. ಅವರು ಮೊದಲಿಗೆ ಇಲ್ಲಿ ಆರಂಭ ಮಾಡಿದೆ ಅದರಿಂದಲೇ. ನನ್ನ ಗುರುಗಳಿದ್ದಾರೆ, ನನ್ನ ಹಿರಿಯರು ಇದ್ದಾರೆ, ನನ್ನ ತಂದೆ ತಾಯಿ ಇದ್ದಾರೆ, ನನ್ನ ಅತ್ತೆ ಮಾವ ಇದ್ದಾರೆ. ಇಂತಹ ಭಾವನೆ ಎಲ್ಲರಿಗೂ ಬರೋದಿಲ್ಲ. ಸಾಮಾನ್ಯವಾಗಿ ಸಹಜವಾಗಿ ಒಳಗೆ ಒಳ್ಳೆಯ ಒಂದು ಗೌರವವನ್ನು ದೊಡ್ಡವರ ಮೇಲೆ ಇಟ್ಟುಕೊಂಡಿದ್ರೆ ಮಾತ್ರ ಇಂತಹ ಭಾವನೆಗಳು ಬರ್ತದೆ ಹೊರತು ಬೇರೆ ಯಾರಿಗೂ ಇಂತಹ ಭಾವನೆಗಳು ಬರೋದಿಲ್ಲ. ಒಂದು ರೀತಿಯಲ್ಲಿ ವ್ಯಾವಹಾರಿಕವಾಗಿರ್ತದೆ. ವ್ಯವಸ್ಥೆಗಳು ಹೇಗಿರ್ತದೆ ಕೇಳಿದ್ರೆ, ಆ ನಮ್ಮಿಂದ ಕೆಳಗಿನ ಹಂತದಲ್ಲಿ ಕೆಲಸ ಯಾರು ಮಾಡ್ತಾ ಇರ್ತಾರೋ ಅವರಿಗೆ ಎಷ್ಟು ಏಜ್ ಆಗ್ಲಿ ಅವರು ನಮ್ಮಿಂದ ಕೆಳಗಿನವರು ಎಂಬ ಒಂದು ಭಾವನೆ ಸಾಮಾನ್ಯ ಆಗಿರ್ತದೆ. ಆದ್ರೆ ಅವರಿಗೆ ಹಾಗಲ್ಲ. ನಾನು ನೋಡಿದ ಮಟ್ಟಿಗೆ ತುಂಬಾ ವಿನಯವಂತರು. ವಿನಯೋ ಹಿ ಭೂಷಯತಿ ಸರ್ವರಸಂ ಅಂತ ಇರೋದು. ಆದ್ರಿಂದ ಯಾವಾಗ ನಾವು ವಿನಯವನ್ನು ಕಲ್ತ್ಕೊಂಡೆವು ಆವಾಗ ನಮ್ಗೆ ನಾಲ್ಕು ದಿನೇ ದಿನೇ ಅಭಿವೃದ್ಧಿ ಆಗ್ತದೆ ಅಂತ. ಚತ್ವಾರಿ ತಸ್ಯ ವರ್ಧಂತೆ ಆಯುಹು ವಿದ್ಯಾ ಯಶೋ ಬಲಂ.
ಗುರು ಹಿರಿಯರಲ್ಲಿ ಒಳ್ಳೆಯ ಭಾವನೆಯನ್ನು ಇಟ್ಕೊಂಡ್ರೆ ಪ್ರತಿನಿತ್ಯ ಬೆಳಿಗ್ಗೆ ನಾವು ಕೆಲಸ ಮಾಡುವ ಮೊದಲು ದೇವರಿಗೆ, ನಮ್ಮ ತಂದೆ ತಾಯಿಗಳಿಗೆ, ಮಾ ತಮ್ಮ ಅತ್ತೆ ಮಾವ ಅಥವಾ ಗುರು ಹಿರಿಯರಿಗೆ ನಮಸ್ಕಾರ ಮಾಡಿ ನಾವು ನಮ್ಮ ಕೆಲಸವನ್ನು ಆರಂಭ ಮಾಡಿದ್ರೆ ಏನು ಹೆಚ್ಚಾಗ್ತದೆ ಕೇಳಿದ್ರೆ ಒಂದು ಆಯುಷ್ಯ. ಅಭಿವಾದನ ಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ, ಅವರಿಗೆ ನಾಲ್ಕು ವರ್ಧನೆ ಆಗ್ತದೆ. ಒಂದು ಆಯುಷ್ಯ, ಎರಡು ನಾವು ಕಲಿತ ಜ್ಞಾನ ಮತ್ತೆ ಪುನಃ ಓದುವ ಹಾಗೆ ಒಳ್ಳೊಳ್ಳೆಯ ರೀತಿಯಲ್ಲಿ ಅದನ್ನು ಮುಂದುವರಿಸಿಕೊಂಡು ಹೋಗುವ ಶಕ್ತಿ ದೇವರು ಕೊಡ್ತಾನಂತೆ. ಯಶಸ್ಸು, ಮೂರನೆಯದು ಕೀರ್ತಿ. ಅವರ ಕೀರ್ತಿ ಎಲ್ಲಾ ಕಡೆ, ನಾನು ಇದರ ಬಗ್ಗೆ ಹೇಳಬೇಕಾಗಿಲ್ಲ. ಡಾಕ್ಟರ್ ಕಾರ್ತಿಕ್ ರಾವ್ ಅಂತ ಹೇಳಿದ್ರೆ ಎಲ್ಲ ಫೇಮಸ್. ಆ ಪೂರ್ಣ ಅವರಿಗೆ ಆ ದೇವರ ಅನುಗ್ರಹ ಮಾಡಿದ್ದಾನೆ. ನಾಲ್ಕನೇದ್ದು ಸಾಮರ್ಥ್ಯ, ಇದು ಕೂಡ ಬೇಕು. ಯಾಕಂದ್ರೆ ದಿವಸಕ್ಕೆ ಪಾಪ ಅವರು ಕೆಲವು ಸರಿ ಹೇಳ್ತಾರೆ, ರಾತ್ರಿ ಮಲಗುವಾಗ ತುಂಬಾ ಸುಸ್ತಾಗಿದೆ ಇವತ್ತು, ಆದ್ರೂ ಪಾಠ ಬೇಡ ಅಂತ ಹೇಳೋದಿಲ್ಲ, ಒಂದು ಐದು ನಿಮಿಷ ಮಾಡುವ ಅಂತ. ಅಂದ್ರೆ ಅಷ್ಟು ಜನ ಬಂದಾಗ ಯಾವಾಗ ಸಾಮಾನ್ಯವಾಗಿ ನಮ್ಗೆ ಮನೆಯಲ್ಲಿ ಒಬ್ರು ಇಬ್ರು ರೋಗಿಗಳನ್ನ ನೋಡಿದ್ರೇನೆ ಸಾಕಾಗಿ ಹೋಗ್ತದೆ. ಅಯ್ಯೋ ಏನಪ್ಪಾ ಇದು, ದೇವರೇ ಬೇಗ ರೋಗ ಗುಣ ಮಾಡೋದು. ದಿವಸಕ್ಕೆ ಒಂದು ಐವತ್ತು ರೋಗಿಗಳನ್ನಾದ್ರೂ ದಿವಸಕ್ಕೆ ನೋಡ್ತಾರ. ಆದ್ರಿಂದ ಅವರಿಗೆ ಎಷ್ಟು ಸಾಮರ್ಥ್ಯ ಬೇಕು. ಭಗವಂತ ಅವರಿಗೆ ಒಳ್ಳೆಯ ಆಯುಷ್ಯವನ್ನು ಕೊಡ್ಲಿ, ಒಳ್ಳೆಯ ಆರೋಗ್ಯವನ್ನು ಕೊಡ್ಲಿ, ಒಳ್ಳೆಯ ಸಾಮರ್ಥ್ಯವನ್ನು ಕೊಡ್ಲಿ, ಇನ್ನೂ ಕೂಡ ಒಳ್ಳೆಯ ಓದುವಂತಹ ಒಂದು ಒಳ್ಳೆಯ ರೀತಿಯ ಜ್ಞಾನಶಕ್ತಿ ಧೀಶಕ್ತಿಯನ್ನು ಕೊಡ್ಲಿ, ಒಳ್ಳೆಯ ರೀತಿಯ ಕೀರ್ತಿಯನ್ನು ಕೂಡ ಕೊಟ್ಟು ಭಗವಂತ ಅವರನ್ನು ಮುನ್ನಡೆಸಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾನು ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಶ್ರೀಕೃಷ್ಣ ಅರ್ಪಣ.